ಕರ್ಮವೇ ಅಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋ.
ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾವು ಇವಾಗ ಪ್ರಗತಿಪರ ರೈತರಾಗಿರ್ತಕ್ಕಂತಹ ಕುರುಟಹಳ್ಳಿ ರಾಧಾಕೃಷ್ಣಣ್ಣವರ ತೋಟದಲ್ಲಿ ಬಂದಿದ್ದೀವಿ. ಅಣ್ಣ ಅವ್ರ ಜೊತೆಯಲ್ಲಿ ವಿಶೇಷವಾಗಿ ವಿಶೇಷ ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ. ಹಂಗಾಗಿ ಅಣ್ಣ ಅವ್ರು ಏನು ಹೇಳ್ತಾರೋ ಕೇಳೋಣ. ಅಣ್ಣ ಅವರೇ, ನೀವು ಒಂದು ಕಿರುಪರ್ ಕಿರುಪರಿಚಯ ಮಾಡ್ಕೊಳ್ಳಿ ಅಣ್ಣ ಅವರೇ, ನಿಮ್ಮ ಇತಿಹಾಸ.
ನಮಸ್ಕಾರ. ಸಿ ಎನ್ ಟಿ ವಿಸ್ತಾರದ ಮತ್ತು ವಿಸ್ತಾರ ಇವರಿಗೆ ಮೊದಲನೇದಾಗಿ ನಿಮಗೆ ನಮಸ್ಕಾರ ಮಾಡುತ್ತಾ, ನಮ್ಮ ತಂದೆ ತಾಯಿ ಕೊಟ್ಟಿರುವಂಥ ಈ ಪುಣ್ಯಭೂಮಿಗೆ ತಾವು ಪಾದಸ್ಪರ್ಶ ಮಾಡಿದ್ದೀರಿ. ನಿಮ್ಮ ಮೊದಲನೇದಕ್ಕೆ ನಾನು ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ನಾನು ಹೇಳೋದಿಷ್ಟೇ, ನಮ್ಮದು ಮೂಲತಃ ರೈತ ಕುಟುಂಬ. ಇಲ್ಲಿ ಅವರು ನಮ್ಮ ಮನೆ ನಮ್ಮ ಮನೆತನದಲ್ಲಿ ಒಂದು ನೂರ ಇಪ್ಪತ್ತು ಮೂವತ್ತು ವರ್ಷ ಇತಿಹಾಸದಲ್ಲಿ ಹಾಲು ಇಲ್ಲದೆ ಇರುವಂಥ ದಿವಸ, ಕುರಿ ಮೇಕೆ ಇಲ್ಲಿ ಇಲ್ಲದೆ ಇರುವಂಥ ದಿವಸ, ಈ ನಾಟಿ ಹಸು ಇಲ್ಲದೆ ಇರೋ ದಿವಸ ನಾವು ನೋಡಿಲ್ಲ, ನಾನು ಕೂಡ ಸೇರಿಸಿ.
ಹ್ಞೂ ಹೌದೌದು
ಮತ್ತು ಈ ಮರ ಗಿಡ ಇದರ ಮಧ್ಯೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ, ಕಾಯಕವೇ ಕೈಲಾಸ ಅಂತ ಬಸವಣ್ಣ ತತ್ವದ ಅಡಿಯಲ್ಲಿ ನಾವು ಬದುಕು ಕಟ್ಟಿಕೊಂಡು, ನಾವು ಕೃಷಿ ಕಾರ್ಮಿಕ ಅಂತ ನಾವು ಅವ್ರನ್ನ ಕರೆಯೋದಿಲ್ಲ. ಕಾರಣ, ಅವ್ರಿಗೂ ನಮ್ಮ ಸಂಬಂಧ ಗಂಡ ಹೆಂಡತಿಗಿದ್ದಂಗೆ. ಗಂಡ ಹೆಂಡತಿ ಸಂಬಂಧ ಹೆಂಗಿದೆ ಅಂತ ನಿಮ್ಗೆ ಎಲ್ರಿಗೂ ಅರ್ಥ ಆಗ್ತದೆ.
ಹೌದು.
ಹಂಗಿನ ಕಾರ್ಮಿಕರ ಹೌದು, ನಾನು ನಮ್ಮ ಭಾವನೆ ಅವ್ರು ಕಾರ್ಮಿಕರಲ್ಲ, ಸಾಕು ಗಂಡ ಹೆಂಡತಿ ಇದ್ದಂಗೆ ನಾವು ಅದರ ಅಡಿಯಲ್ಲಿ ನಾವು ಈ ಜೀವನವನ್ನು ಸಾಗಿಸ್ತಾ ಇದ್ದೀವಿ.
ಕಾರ್ಮಿಕರು ಕಾರ್ಮಿಕರೊಟ್ಟಿಗೆ ಆ ರೀತಿಯಲ್ಲಿ ಕಾರ್ಮಿಕರಲ್ಲ, ನಮ್ಮ ಕುಟುಂಬದ ಸದಸ್ಯರಿದ್ದಾರೆ. ಹ್ಞೂ
ನಮ್ಮ ತಂದೆ ಒಬ್ಬ ಸಣ್ಣ ರೈತ, ಒಂದು ಮೂರು ಎಕರೆ ಜಮೀನಿತ್ತು ಅವ್ರಿಗೆ. ಒಂದು ಮರದ ನೇಗಿಲು, ಒಂದು ಜೊತೆ ಎತ್ತು, ಒಂದು ಮರದ ಎತ್ತಿನ ಗಾಡಿ. ನಮ್ಮ ತಾಯಿ ನಮ್ಮ ತಾಯಿಗೆ ಎಂಟು ಜನ ಮಕ್ಕಳು. ಅವ್ರು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಮಗುನಿ ಪ್ರಪಂಚ ಕೊಡೋದೇ ಕೆಲಸ. ಈ ಮನುಷ್ಯ ಪ್ರಕೃತಿನೇ ದೇವರು, ಭೂತಾಯಿನೇ ನಮ್ಮ ಎರಡನೇ ತಾಯಿ ಅಂತ ನಂಬಿ ಈ ಪಾಪನೂ ಗೊತ್ತಿಲ್ಲ, ಪುಣ್ಯನೂ ಗೊತ್ತಿಲ್ಲ, ಸತ್ಯ ಅಸತ್ಯನೂ ಗೊತ್ತಿಲ್ಲ, ನ್ಯಾಯ ಅನ್ಯಾಯನೂ ಗೊತ್ತಿಲ್ಲ. ಸೂರ್ಯಚಂದ್ರರೇ ಅವ್ರಿಗೆ ಸಮಯ ಮತ್ತು ಇದು ಎಲ್ಲ ಅವ್ರಿಗೆ ಎಲ್ಲ ತಿಳಿಸ್ತಾ ಇದ್ದಿದ್ದು.
ವಾಚ್.
ನಿಮ್ಮ ಪ್ರಕೃತಿಯಲ್ಲಿ ಏನೇನು ಬದಲಾವಣೆ ಆಗ್ತದೆ, ಮಳೆ ಎಷ್ಟು ದಿನಕ್ಕೆ ಬರ್ಬೋದು, ಚಂದ್ರ ಗುಡಿ ಕಟ್ಟಿದ್ದಾನೆ, ಸೂರ್ಯನ ಸುತ್ತ ಗುಡಿ ಇದೆ, ಸೂರ್ಯನ ಸುತ್ತ ಮೋಡ ಬರ್ತಾ ಇದೆ, ಇಷ್ಟು ದಿನ ಮಳೆ ಬರ್ತಾ ಇದ್ದು ಅಂತ ಒಂದು ಕಾಯಕ ಯೋಗಿ ಅವರು.
ಹ್ಞೂ
ಒಂದು ಕಿಲೋಮೀಟ್ರಲ್ಲಿ ನಮ್ಮ ಜಮೀನು ಇರ್ತಾಯಿತ್ತು.
ಅವ್ರು ವಿಭೂತಿ ಇಲ್ಲ ಅಂದರೆ ಊಟ ಮಾಡೋದಿಲ್ಲ. ವಿಭೂತಿ ಊಟಕ್ಕಿಂತ ಮುಂಚೆ ವಿಭೂತಿ ಪಕ್ಕದಲ್ಲಿ ಇಟ್ಟರೆ ಇಲ್ಲ ಅಂದ್ರೆ ಮತ್ತೆ ಒಂದು ಕಿಲೋಮೀಟರ್ ಹೊತ್ತು ವಾಪಸ್ ಬರಬೇಕಾಗ್ತದೆ. ಆ ಆಚೆ ಅವರು ಮೊದಲು ಒಂದು ತುತ್ತನ್ನು ಭೂತಾಯಿ ಮಡಲ್ಗೆ ಅರ್ಪಿಸ್ತಾ ಇದ್ರು, ಅದು ಏನಕ್ಕಾದರೂ ಆಗಿರ್ಬೋದು ಅದು. ಮತ್ತು ಅವರು ತಿಂದ ಮೇಲೆ ಅವ್ರ ಎತ್ತುಗಳಿಗೆ ಒಂದು ಮುದ್ದೆ ತಿನ್ನಿಸಿ ಅದಕ್ಕೆ ನಾಲಿಗೆಗೆ ಚೌರಿ ನೀರು ಕುಡಿದು ಆ ಉಳುಮೆ ಮಾಡ್ತಾ ಇದ್ದ ಭೂಮಿಯಲ್ಲೇ, ಅದು ಬಿಸಿಲಿರ್ಬೋದು, ಗಾಳಿ ಇರ್ಬೋದು, ನೆರಳಿರ್ಬೋದು, ಇಲ್ಲದೇ ಇರ್ಬೋದು, ಗಾಢವಾದ ನಿದ್ರೆ ಹತ್ತರಿಂದ ಹದಿನೈದು ನಿಮಿಷ ನಿದ್ದೆ ಹೋಗ್ತಾ ಇದ್ರು ಆ ಭೂಮಿ ಮೇಲೆ, ಏನು ಅಸಹ್ಯ ಇಲ್ಲದೆ ಇರೋದು.
ಯಾವುದು ಚಿಂತೆ ಇಲ್ದಿರ.
ಯಾವ ಹತ್ತು ಹದಿನೈದು ನಿಮಿಷ ಗಾಢವಾದ ನಿದ್ರೆ.
ಹೌದಾ?
ಆಮೇಲೆ ಕಾರ್ಯಚಟುವಟಿಕೆ. ಅವರು ಇವಾಗ ನೀವೆಲ್ಲ ಬೋರ್ಡ್ ಹಾಕ್ಕೊಂಡಿರ್ತಾರಲ್ಲ ಇಪ್ಪತ್ನಾಲ್ಕು ಇಂಟು ಏಳು ಅಂತ ಸತ್ಯವಾಗಿ ಇದುವರೆಗೂ ಗೊತ್ತಿರಲಿಲ್ಲ. ನಾನು ಮತ್ತೆ ಇತ್ತೀಚೆಗೆ ತಿಳ್ಕೊಂಡು ಏನಪ್ಪ ಇಪ್ಪತ್ನಾಲ್ಕು ಇಂಟು ಏಳು ಅಂತ ಹೇಳಿದ್ರೆ ಅವ್ರು ಇಪ್ಪತ್ನಾಲ್ಕು ಇಂಟು ಏಳು ಏಳರಲ್ಲಿ ಅವ್ರ ಗ್ಯಾ ಬುದ್ಧಿ ಬಂದಾಗ್ಲಿಂದ ಅವ್ರ ಮಣ್ಣಲ್ಲಿ ಮಣ್ಣಾಗೋವರೆಗೂ ಕೆಲಸ ಮಾಡಿದ್ದಾರೆ.
ಹ್ಞೂ ಒಂದು ಹ್ಞೂ
ಮಣ್ಣಲ್ಲಿ ಮಣ್ಣಾಗೋ ಆವತ್ತು ದಿವಸ ಇವಾಗ ಸಾಯ್ತಾರೆ ಅನ್ನೋ ದಿವಸ ಕೂಡ ಒಳ್ಳೆ ಮುದ್ದೆ ಒಂದು ತಿಂದು ಆರಾಮಾಗಿ ನಿಂತ್ಕೊಂಡು ಆರಾಮಾಗಿ ಹಂಗೆ
ಯಾವುದೇ ಅನಾರೋಗ್ಯ ಇಲ್ದಿರನೇ ಹ್ಞೂ
ಇಲ್ಲ ಏನು ಏನು ಏನೂ ಇಲ್ಲ. ಆವತ್ತು ಮಧ್ಯೆ ಕೂಡ ಒಂದು ಮಧ್ಯ ಒಂದು ಮುದ್ದೆ ತಿಂದ್ಬಿಟ್ಟು ಆರಾಮಾಗಿ ಚಿರಣಿದ್ರೆ ಹೋದ್ರು ಅವರು. ಅವರ ಇದರಲ್ಲಿ ನನ್ನನ್ನು ಅವರು ಪದವಿಯನ್ನು ಬೆಂಗಳೂರಲ್ಲಿ ಓದಿಸ್ತಾರೆ.
ಹ್ಞೂ
ನನಗೆ ಒಳ್ಳೆ ಪ್ರತಿಷ್ಠೆ ಒಂದು ಕಾಲೇಜಿನಲ್ಲಿ ಓದಿಸ್ತಾರೆ. ನಂದು ಬಿ ಎಸ್ ಸಿ ಮುಗಿಯುತ್ತೆ. ಬಿ ಎಸ್ ಸಿ ಮುಗಿದ ಮೇಲೆ ನನಗೆ ಸರ್ಕಾರಿ ಕೆಲಸ ಸಿಗ್ಬೋದಾಗಿತ್ತು, ಎಲ್ಲ ಅರ್ಹತೆಗಳಿತ್ತು.
ಹ್ಞೂ
ನಾನು ಮರಳಿ ಮಣ್ಣಿಗೆ ಬಂದೆ. ನಾನು ಬಿ ಎಸ್ ಸಿ ಆಯಪ್ಪನಿಗೆ ನಮ್ಮ ಮನೆಗೆ ಬಂದ ಮೇಲೆ ಬಿ ಎಸ್ ಸಿ ಅನ್ನೋದು ಅದು ಅವ್ರಿಗೆ ತಿರುಗ್ತಾ ಇರಲಿಲ್ಲ.
ಹಾಂ ಹಾಂ
ಬಿ ಎ ಬಿ ಕಾಮ್ ಅಂತ ಹೇಳಿದ್ರು. ನಿಮ್ಮಂತ ಯಾರು ಯಾರಾದರೂ ಬಂದರೆ ನೋಡಪ್ಪ ಅಯ್ಯಪ್ಪ ಬಿ ಎ ಬಿ ಕಾಮ್ ಎಲ್ಲ ಮಾಡ್ಕೊಂಡು ಬಂದು ಈ ಕೆಲಸಕ್ಕೆ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಹೃದಯಪೂರ್ವಕವಾಗಿ ನಗ್ತಾ ಇದ್ರು.
ಹ್ಞೂ
ತಾಶ್ಯಾರಲ್ಲ, ಸಂತೋಷ ಅನ್ನೋಲ್ಲ, ಏನೂ ಅಲ್ಲ.
ಹೌದು.
ಹಿಂಗೆ ಹೇಳ್ಬಿಟ್ಟು ನಕ್ಕು ನಕ್ಬಿಟ್ಟೆ. ಆ ನಗುನಲ್ಲಿ ನನಗೆ ಎಷ್ಟೊಂದು ಆನಂದ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅಷ್ಟೊಂದು ಆನಂದಪೂರ್ವಕವಾಗಿ ಅವರು ವಯಸ್ಸು ನನ್ನ ಮಗ ಏನೂ ಆಗಲಿಲ್ಲ ಅನ್ನೋಂತಲ್ಲ ಆನಂದ ಅವ್ರಿಗೆ.
ಹ್ಞೂ
ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಕುಟುಂಬ ಕೂಡ, ಈ ಒಬ್ಬ ರೈತ ಕುಟುಂಬ ಕೂಡ ಸಮಾಜದಲ್ಲಿ ಗೌರವಯುತವಾಗಿ ಬದುಕಿ ಬಾಳಬಹುದು ಅನ್ನೋದನ್ನು ತೋರಿಸ್ಬೇಕು ಅನ್ನೋದು ಹಠ ಮತ್ತು ಚಟ ಎಲ್ಲ ಎಲ್ಲ ಇತ್ತು ನನಗೆ.
ಇರುತ್ತೆ
ಆ ಇದರಲ್ಲಿ ಇದನ್ನು ನೀವು ನೋಡಿಬಹುದು. ಇಲ್ಲಿ ಸಾವಿರಾರು ಹ್ಞೂ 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 ಇವಾಗ ಇವಾಗ ನೀವು ಬರ್ತಾ ಇದ್ದಂಗೆ ಉಳುಮನೆ ಇದೆ.
ಅಣ್ಣ. ಈಗ ಇದು ಜಾಸ್ತಿ ಲಾಂಗ್ ತಗೊಳ್ಳೋದಕ್ಕಿಂತ ಫಾಸ್ಟಾಗಿ ಏನೇನು ಮಾಡಿದ್ದೀರಿ ಎರಡು ನಿಮಿಷದಲ್ಲಿ ಮುಗಿಸ್ಬಿಡ್ಬೇಕು. ಹ್ಞೂ ಹ್ಞೂ
ಸಾವಿರದ ಇನ್ನೂರು ಮಟ್ಟೆ ಮೇಯಿಸ್ಬೋದು.
ಓಕೆ.
ಸರ್ ಅಂತ ನೋಡು.
ಹ್ಞೂ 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 ಸರ್.
ಬರ್ತಾ ಇದ್ದಂಗೆ ಮೇಲೆ ಇದೆ. ಅದರ ಇಲ್ಲಿ ಮುಂದೆ ಬಂದ ಮೇಲೆ ಇಲ್ಲಿ ಒಂದು ಕುರಿ ಮತ್ತು ಮೇಕೆ ಶೆಡ್ ಇದೆ.
Okay sir.
ಐನೂರು ಕುರಿ ನಾವು ಅದರಲ್ಲಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡ್ಬೋದು.
ಓಕೆ.
ಅದ್ರ ಹಿಂದ್ಗಡೆ ಒಂದು ಹಸುಗಳ ಮನೆ ಇದೆ, ಅದು ಮನೆ ಇದ್ದಂಗೆ ಅದು.
ಹ್ಞೂ ಸರ್.
ಅದರಲ್ಲಿ ಇಪ್ಪತ್ತೈದು ಹಸು ಕಟ್ಟಾಕ್ತೀವಿ ನಾವು.
ಹ್ಞೂ ಸರ್.
ಹಸುಗಳೇನ ಎಲ್ಲ ಬೇರೆ?
ಸೀಮೆ ಹಸು, ನಾಟಿ ಹಸು ಎಲ್ಲ ಎಲ್ಲ ಇದೆ.
Okay okay.
ಎಮ್ಮೆ ಇದೆ, ಎಲ್ಲ ಇದೆ. ಎಲ್ಲ ಅದರಲ್ಲಿ ಕಟ್ಟಾಕ್ತೀವಿ. ಅದರಲ್ಲಿ ಹಾಲು ಕರೆಯುವಂಥ ಯಂತ್ರ ಇದೆ. ಮತ್ತು ಅದರ ಮುಂದ್ಗಡೆ ಮತ್ತು ನಾವು ಅಣ್ಣ ಹತ್ರ ಚಂದ್ರಕ್ಕೆ ಚಂದ್ರಕ್ಕೆ ಶೆಡ್ ಇದೆ.
ಹ್ಞೂ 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 ಸರ್.
ಇದರ ಜೊತೆಗೆ ಒಂದು ನಾನು ಬ್ರೀಡಿಂಗ್ ಫಾರಮ್ ಕೂಡ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಕಾರಣ ಅಂದರೆ ಬದಲಾವಣೆ, ನಮ್ಮ ಭೂಮಿ ನಮ್ಮ ಹತ್ರ ಇರ್ತದೆ ಅಂತ ಹೇಳ್ಬಿಟ್ಟು ಮೂವತ್ತ್ಮೂರು ಸಾವಿರ ಕೋಳಿ, ಅದ್ರ ಮೇಲೆ ಸೋಲಾರ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಬೆಸ್ಕಾಮಲ್ಲಿ ಟ್ರೈಪಾರ್ಟ್ ಅಗ್ರಿಮೆಂಟ್ ಆಗಿತ್ತು ಮೂರು ಜನಕ್ಕೆ, ಯಾರು ಇನ್ವೆಸ್ಟರ್ಗೆ, ನಮಗೂ, ಬೆಸ್ಕಾಮ್ಗೆ.
ಹ್ಞೂ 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 ಹ್ಞೂ
ಅದು ಕೂಡ ಒಂದು ದಿನಕ್ಕೆ ಒಂದು ನಾಲ್ಕೂವರೆಯಿಂದ ಐದು ಸಾವಿರ ಯೂನಿಟ್ಟು ಗ್ರಿಡ್ಗೆ ಹೋಗ್ತದೆ.
ಕರೆಕ್ಟ್.
ಇದು ಆಯಿತು. ಇಲ್ಲಿ ನೋಡ್ದಂಗೆ ನೋಡಿ, ಎರೆಹುಳ ಘಟಕ ಇದೆ.
ಹ್ಞೂ
ನಮ್ಮ ಸಗಣಿ ನಮ್ಮ ಹತ್ರ ಉಳಿಕೆ ಅಂತ ಏನು ಕಸ ಕಡ್ಡಿ ಇಡ್ತಾ ಅದರಲ್ಲಿ ನಾವು ಎರೆಹುಳ ಘಟಕ ಮಾಡಿದ್ದೀವಿ.
ಹ್ಞೂ ಸರ್.
ನಿಮ್ಮ ಪಕ್ಕದಲ್ಲಿ ಜೇನು ಸಾಕಾಣಿಕೆ ಇದೆ, ಅದ್ರ ಪಕ್ಕದಲ್ಲಿ ಅಜೋಳ ಇದೆ.
ಓಕೆ ಸರ್. ಹ್ಞೂ ಹೌದೌದು, ಬಂಡವಾಳ ಇಲ್ದಿರೋದು.
ಇವೆಲ್ಲ ಶೂನ್ಯ ಕೃಷಿ. ನಿಮ್ಮ ಎರೆಹುಳಕ್ಕೂ ಬಂಡವಾಳ ಬೇಕಾಗಿಲ್ಲ, ನಿಮ್ಮ ಜೇನು ಕೃಷಿಗೂ ಬಂಡವಾಳ ಬೇಕಾಗಿಲ್ಲ, ನಿಮ್ಮ ಅಜೋಳ ಕೂಡ
ಹೌದೌದು, ಹ್ಞೂ, ಬೇಕಾಗಿಲ್ಲ.
ಬೇಕಾಗಿಲ್ಲ. ಆಮೇಲೆ ಇಲ್ಲಿ ಹುಣಸೆ ಇದೆ, ಮಾವಿದೆ, ತೆಂಗಿದೆ, ಸೀಬೆ ಇದೆ.
ಹ್ಞೂ ಹ್ಞೂ ಎಷ್ಟು ಎಕರೆ ಇದೆ ವಿಸ್ತೀರ್ಣ?
ಇಲ್ಲಿ ನಮ್ಮದು ಇಲ್ಲಿ ಮೂವತ್ತ ಐದು ಎಕರೆ ಇದೆ.
ಮೂವತ್ತೈದು ಎಕರೆ.
ಮೂವತ್ತೈದು ಎಕರೆಯಲ್ಲಿ ಇವಾಗ ಎಲ್ಲ ಚಟುವಟಿಕೆ ಇದೆ.
ಹ್ಞೂ ಹ್ಞೂ
ಈ ಕೃಷಿಗೆ ಪೂರಕವಾಗಿ ಏನೇನು ಬೇಕು ಏನಿದೆ.
ಹ್ಞೂ
ಮುಂದಿನ ಪೀಳಿಗೆಗೆ ಇರಲಿ ಅಂತ ಹೇಳ್ಬಿಟ್ಟು ಶ್ರೀಗಂಧ ಕೂಡ ಬೆಳೆಸಿದ್ದೀವಿ.
ಹ್ಞೂ ಸರಿ. ಶ್ರೀಗಂಧ ಎಷ್ಟು ಎಕರೆಯಲ್ಲಿ ಬೆಳೆಸಿದ್ರಿ?
ಅದು ಅದು ಒಂದು ನಾಲ್ಕು ಎಕರೆಯಲ್ಲಿದೆ. ಕಾರಣ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಅವರು ಇದರ ಮೇಲೆ ಭೂತಾಯಿ ಮೇಲೆ ಮುನಿಸ್ಕೋಬಾರ್ದು ಅಂತ, ನಮಗೋಸ್ಕರ ಅಲ್ಲ ಅದು, ಮಕ್ಕಳಿಗೂ ಮೊಮ್ಮಕ್ಕಳಿಗೂ.
ಹಾಂ ಹಾಂ, ಹೌದು ಹೌದು ಹೌದು. ಅವ್ರ ಆರ್ಥಿಕವಾಗಿ.
ಕಾರಣಕ್ಕಂತೇಳಿ ಅದು ಆಮೇಲೆ ಭೂಮಿ ಮೇಲೆ ಮುನಿಸ್ಕೋಬಾರ್ದು, ಆ ಭೂಮಿಯನ್ನು ನಾವು ಏನು ಅನ್ಬಾರ್ದು, ನಮ್ಮತನವನ್ನು ಬಿಡಬಾರ್ದು ಅಂತ.
ಹ್ಞೂ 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 ಕೃಷಿ ಬೇಡ ಅನ್ನಬಾರ್ದು ಅಂತ.
ಮತ್ತು ಈ ಕುಟುಂಬದಲ್ಲಿ ನಾಲ್ಕು ಜನ ಪದವೀಧರಿದ್ದಾರೆ, ನನ್ನನ್ನು ಸೇರಿಸಿ ಬಿ ಇ ಪದವೀಧರಿದ್ದಾರೆ, ಬಿ ಸಿ ಎ ಮಾಡಿದ್ದಾರೆ, ಎಲ್ರಿಗೂ ಇಂಗ್ಲೀಷ್ ಬರ್ತದೆ.
ಹ್ಞೂ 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 ಹ್ಞೂ
ಆದರೂ ಎಲ್ಲರೂ ಸ್ವಾವಲಂಬಿಗಳಾಗಿದ್ದಾರೆ.
ಸರ್, ಅದು ಬೆಳಗ್ಗೆನೆ ಎಲ್ಲರೂ ಕುಟುಂಬದವ್ರು ಎಲ್ಲರೂ ಬರ್ತೀರಂದ್ರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ಅದು ಬೆಳಗ್ಗೆ ಇವಾಗ ಇಪ್ಪತ್ತೈದರಲ್ಲಿ ಹಾಸು ಹಾಲು ಕರಿಬೇಕು, ಹಾಲಿನ ಯಂತ್ರ ಇದೆ. ಬೆಳಗ್ಗೆ ಎದ್ದು ಸಗಣಿ ಎತ್ತಿ ಹಸುಗಳನ್ನ ಸ್ವಚ್ಛ ಮಾಡಿ ಹಾಲು ಕರೆದು ಡೈರಿಗೆ ಹಾಕಿ ಎಲ್ಲರೂ ಅದೇ ಹಾಲಿನಿಂದಲೇ ನಾವು ಕಾಫಿ ಕುಡಿಯೋದು, ಹಾಲು ಕುಡಿಯೋದು ಎಲ್ಲ ಮಾಡೋದು. ಎಲ್ಲ ಸ್ವಾವಲಂಬಿ ಕೃಷಿಗಳು, ಪರಾವಲಂಬಿಗಳೆಲ್ಲ.
ಹ್ಞೂ
ಈ ಮನೇಲಿ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಾರೆ, ಕಾರು ಓಡಿಸ್ತಾರೆ.
ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಕುಟುಂಬದಲ್ಲಿ?
ನಮ್ಮ ನಮ್ಮ ಕುಟುಂಬದಲ್ಲಿ ಇವಾಗ ಮೂವತ್ತು ಜನ ಇದ್ದೀವಿ.
ಹ್ಞೂ
ಮದುವೆ ಆಗಿರೋದೆಲ್ಲ ಹೋಗೋದಾಕಿ ಇದು ಪುನರಾವರ್ತನೆ ಆಗ್ತಾ ಇರ್ತದೆ.
ಹ್ಞೂ ಹೌದು
ಮತ್ತು ಎಲ್ಲರೂ ಕೆಲಸ ಮಾಡ್ತಾರೆ.
ಹೌದು.
ಆಮೇಲೆ ಯಾರೂ ಪರಾವಲಂಬಿಗಳಲ್ಲ.
ಹ್ಞೂ ಸರ್.
ಆಮೇಲೆ ಒಬ್ಬ ಈ ಬಿ ಸಿ ಎ ಮಾಡಿರುವಂಥ ಹುಡುಗ ರೇವಾ ಕಾಲೇಜ್ನ ಹೊಲದ್ದ, ಅವನು ಎಮ್ ಸಿ ಎಗೆ ಹೋಗಬೇಕು ಅಂದರೆ ಎಮ್ ಸಿ ಎ ಬೇಡಪ್ಪ, ಬಿ ಸಿ ಎ ಮಾಡಿದ್ರೆ ಇಪ್ಪತ್ತು ಕೊಡ್ತಾರೆ, ಎಮ್ ಸಿ ಎ ಮಾಡಿದ್ರೆ ಇಪ್ಪತ್ತೈದು ಕೊಡ್ತಾರೆ, ಬೇಡ, ಇಲ್ಲಿ ಕೋಟಿಗಳ ಆಸ್ತಿ, ಈ ಆಸ್ತಿ ನಿನಗೆ, ಇದೆಲ್ಲ ನಿಮ್ ನಿಮಗೆ ಬಂದು ಕರೆದಾಗ ಬಂದ ಅವನು ನೂರು ಕುರಿ ಮೇಯಿಸ್ತಾನೆ, ನೂರೈವತ್ತು ಲೀಟ್ರ್ ಹಾಲು ಹಾಕ್ತಾನೆ, ಕಾರು ಓಡಿಸ್ತಾನೆ, ಟ್ರಾಕ್ಟರ್ ಉಳುಮೆ ಮಾಡಿಸ್ತಾನೆ, ರೇಷ್ಮೆ ಮೇಯಿಸ್ತಾನೆ, ಮರಗಿಡಗಳನ್ನು ಬೆಳೆಸ್ತಾನೆ, ತಂದೆ ತಾಯಿಗೆ ಊಟ ಹಾಕ್ತಾ ಇದ್ದಾನೆ, ಸಾಯುವಾಗ ಮಣ್ಣು ಕೂಡ ಹಾಕ್ತಾನೆ.
ಹ್ಞೂ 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 ಹ್ಮ್ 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 ಹ್ಮ್
ಇದು ಗ್ಯಾರಂಟಿ.
ಸರ್, ಇದೆಲ್ಲ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಕೃಷಿ ಈ ರೀತಿ
ಇದೇ ಇದೇ ನಮ್ಮ ತಂದೆ ಒಂದು ಕಾಯಕ ಯೋಗಿ ಬಸವಣ್ಣ ತತ್ವದಲ್ಲಿ ಕ್ರಿಸ್ತೋ ನಾಸ್ತಿ ದುರ್ಭಿಕ್ಷಂ ಅಂತ ಅವರು ನಮ್ಮ ಊರ ನಮ್ಮೂರಲ್ಲಿ ದೊಡ್ಡ ಒಂದು ಅರ್ಜನ ಕೋ ಕೆರೆ ಇತ್ತು.
ಕೃಷಿಯನ್ನೇ ನಂಬಿದ್ರಿಂದ ಅವ್ರಿಗೆ
ಅವರು ಇವರೆಲ್ಲ ಜೊತೆಗೆ ವ್ಯವಸಾಯ ಮಾಡ್ತಾಯಿದ್ರು. ಇವ್ರಿಗೆ ಸಂತುಷ್ಟಿಯಾಗಿ ಬೆಳೀತಾಯಿದ್ರು. ಅವ್ರಿಗೇನಾದರೂ ದವಸ ಧಾನ್ಯ ಕಮ್ಮಿ ಆಯ್ತು ಬರ ಬನ್ನಿ ಅಂತ ಹೇಳಿದ್ರೆ ಅವರ ದೊಡ್ಡವ್ರಿಗೆ ಗೊತ್ತಾಗ್ದಿರ ಯಾವಾಗಲೂ ರಾಗಿ ಕೊಟ್ಬಿಡೋರಂತ ಅವ್ರಿಗೆ, ಅವರು ಬದುಕಬೇಕಂತ. ಆಮೇಲೆ ನಾನು ಪದವೀಧರ ಆದ ಬಂದ ಮೇಲೆ ಈ ಕೃಷಿ ಸ್ವಲ್ಪ ವಿಸ್ತರಣೆ ಮಾಡಿದೆ. ಮಾಡಿದಾಗ ಕೆಲವು ಸಲ ಬೆಳೆ ಮಾಡದೇ ಇದ್ದರೆ ಅವ್ರ ಕೆಲಸ ಇರೋದು. ನಮ್ಮ ತಂದೆ ಹೇಳೋರು, ನೋಡು ಭೂಮಿ ಇದೆ, ನೀರಿದೆ, ವ್ಯವಸಾಯ ಮಾಡೋಕ್ಕೆ ಶಕ್ತಿ ಇದೆ, ಅವರು ಬದುಕಬೇಕಲ್ವ, ಅವ್ರಿಗೋಸ್ಕರ ನೀವು ಬೆಳೆ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಹೋಗಲಿ, ಎಲ್ಲ ಇದೆ ನಿನಗೆ, ಅವ್ರು ಹೆಂಗೆ ಜೀವನ ಮಾಡಬೇಕು.
ಇಲ್ದಿರೋರು ಹೆಂಗೆ ಜೀವನ ಮಾಡಬೇಕು.
ದಿನ ನಮಗೆ ನಮ್ಗೆ ಬರೋರು ಅವರು, ನಮ್ಮ ಮನೆ ಹತ್ರ ಬರೋರು ಅವರು
ಹೌದು. ಈ ರೀತಿ ಎಲ್ಲ ರೈತರು ಯೋಚನೆ ಮಾಡಿದ್ರೆ ಎಷ್ಟು ಸಮ್ ಸಮೃದ್ಧಿ ಆಗಿರ್ತದೆ.
ಅವರು ಎಷ್ಟು ಅದು ಅದು ಎಷ್ಟು ಹೃದಯಪೂರ್ವಕವಾಗಿ ಅವ್ರಂಗೆ ಬ ಭೂಮಿ ಇದೆ, ನೀರಿದೆ, ಕೆಲಸ ಮಾಡ್ಕೋರಿದ್ದಾರೆ, ಅದಕ್ಕೆ ಸಿರು ನಿನಗೇನು ನಷ್ಟ, ಮತ್ತು ಅವರು ಅವರು ಬದುಕಬೇಕಲ್ವಾ.
ಹ್ಮ್ ಹೌದೌದು. ಹ್ಮ್ ಹೌದೌದು ಹೌದು.
ಹಂಗೆ ಅವ್ರ ಪ್ರೇರೇಪಣೆ ಇವತ್ತು ನೀವಿಲ್ಲಿ ಬರೋದಕ್ಕೆ ನಾನು ಆಗಲೇ ಹೇಳಿದೆ, ಇದು ಪುಣ್ಯಭೂಮಿ ಅಂತ ಅವ್ರು ಕೊಟ್ಟಂಥ ನಮ್ಮ ಭೂತಾಯಿಗೆ ಪಾದಸ್ಪರ್ಶ ಮಾಡೋಕ್ಕೆ ಕಾರಣ ಅವರು ಮತ್ತು ಅವ್ರ ಪ್ರೇರೇಪಣೆ, ಅವರು ಬದುಕಿದಂಥ ರೀತಿ.
ಹ್ಮ್ ಹ್ಮ್ ಸರ್. ಹ್ಮ್ ಸರ್, ಮತ್ತೆ ಯುವ ಜನತೆಗೆ ಏನು ಹೇಳ್ತೀರಿ? ಯುವ ರೈತರಿಗೆ, ಯುವ ಜನತೆ ಯುವ ರೈತರಿಗೆ ಏನು ಹೇಳ್ತೀರಿ?
ನೋಡಿ ತಿಪ್ಪಣ್ಣ, ಹೆಂಗೆ ಬದುಕಿದ್ರು ಮಣ್ಣಲ್ಲಿ ಮಣ್ಣಾಗೋದೆ. ಯಾರು ಎಷ್ಟು ಸಂಪಾದನೆ ಮಾಡಿದ್ರು ಯಾರು ಇರೋದೆಲ್ಲ ಇಪ್ಪತ್ನಾಲ್ಕು ಗಂಟೆನೇ. ಯಾವ್ರಿಗೆ ಎಲ್ಲರೂ ತಿನ್ನೋದು ಒಂದು ಹೊಟ್ಟೆ ಗೇಣು ಬಟ್ಟೆನೇ.
ಹ್ಮ್
ಶ್ರೀಮಂತ ಏನು ಜಾಸ್ತಿ ಅಂತ ಹೆಸರು ತಿನ್ನೋಕ್ಕಾಗೋದಿಲ್ಲ.
ಹೌದೌದು.
ಇನ್ನು ನಮಗೇನ ಇನ್ನು ಒಳ್ಳೆ ಬಟ್ಟೆ ಆಗ್ಬೋದು ಅಂದ್ರೆ ಹೊರತು ಇನ್ನು ನಮ್ಮ ಬಟ್ ನಮಗೆ ಮನ ಮುಚ್ಕೊಂಡ್ರು ಬಟ್ಟೆನ ಹಾಕೋದು. ನೀವು ಹೋಗುವಾಗ ಅವರು ಏನು ತಗೊಂಡು ಹೋಗೋದಿಲ್ಲ.
ಯಾರು ತಗೊಂಡು
ನಾನು ಯುವಜನ ಎಷ್ಟೇ ಹೇಳಿ ಹೇಳೋದು, ಸ್ವಾಭಿಮಾನದಿಂದ ಬದುಕನ್ನು ಕಟ್ಕೋಬೇಕು, ಶ್ರಮದಿಂದ ಬದುಕಿ ಬಾಳಬೇಕು, ಮತ್ತು ಹಿರಿಯರನ್ನು ಗೌರವಿಸಬೇಕು, ತಂದೆ ತಾಯಿಯನ್ನು ಸಾಕಬೇಕು, ತಂದೆ ತಾಯಿ ಮಾಗಿ ಅಂಥೇಳಿ ಸಮಾಜದಲ್ಲಿ ನಾನು ಯಾರಿಗೇನೂ ಅಲ್ಲ ಅಂತ ಹೇಳಿದ್ರು ಬಸವನ ತತ್ವ ಇದೆಯಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿ, ದಪ್ಪ ಇದ್ದರೂ ಮಣ್ಣಲ್ಲಿ ಮಣ್ಣೆ, ಸಣ್ಣದಾಗಿದ್ದರೂ ಮಣ್ಣಲ್ಲಿ ಮಣ್ಣೆ, ಇಲ್ಲಿ ಏನು ದಪ್ಪದಾಗಿರೋ ಇಲ್ಲ, ಜಾಸ್ತಿ ಇದು ನಾನು ಬೇಗ ಕಷ್ಟಪಟ್ಟು ಬೇಗ ಹೋಗ್ಬಿಡ್ತೀನಿ ಏನೂ ಇಲ್ಲ.
ಹೌದೌದು. ಹ್ಮ್ ಹೌದು. <laughs>
ಅದರಿಂದ ಯುವ ಜನತೆ ಇಷ್ಟೇ ಸ್ವಾಭಿಮಾನ.
ಅಣ್ಣ, ನಿಮಗೆ ನಿಯಮದಲ್ಲಿ ನಿರುದ್ಯೋಗಿ ತಾಂಡವಾಡ್ತಾ ಇದೆ. ನಿರುದ್ಯೋಗಸ್ಥರು ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಮಾಜ ಘಾತಕರಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಹಂಗಾಗಿ ಆ ಥರದ ನಿರುದ್ಯೋಗಿ ಯುವಕರಿಗೆ ನೀವು ಏನು ಯಾವ ರೀತಿಯಲ್ಲಿ ಕೃಷಿ ಬಗ್ಗೆ, ಕೃಷಿಗೆ ತೊಡಸ್ಕೊಳ್ಳೋದ್ರ ಬಗ್ಗೆ ಯಾವ ರೀತಿ ನೀವು ಸಂದೇಶ ಕೊಡ್ತೀರಿ ಸರ್?
ತಿಪ್ಪಣ್ಣವರೇ, ಈ ದೇಶದ ಬಹುಸಂಖ್ಯಾತರು ಮಾಡ್ತಾ ಇರುವಂಥ ಕೆಲಸ ಯಾವುದಪ್ಪ ಅಂದರೆ ಕೃಷಿ.
ಕೃಷಿಯಲ್ಲಿ ಏನಪ್ಪ ಅಂದರೆ ಮೊದಲನೇದಾಗಿ ಅವನು ಸ್ವಾವಲಂಬಿ ಆಗಿರಬೇಕು, ಪರಾವಲಂಬಿ ಆಗಿರಬಾರ್ದು. ಮತ್ತು ಯುವಕರಾಗಿರೋರು ದಿನನಿತ್ಯ ನಿಮ್ಗೆ ಆದಾಯ ಬರೋದಕ್ಕೆ ಹಸು ಸಾಕಾಣಿಕೆ ಮಾಡ್ಬೋದು. ಮತ್ತು ನಿಮ್ಗೆ ಇವತ್ತು ಎ ಟಿ ಎಮ್ ಅಂತ ಕರೀತಾರೆ, ಅದನ್ನು ನಿಮ್ಗೆ ಎ ಟಿ ಎಮ್ ಬೇಕಾಗಿದ್ದರೆ ಕುರಿ ಮೇಕೆ ಇರಬೇಕು. ಕುರಿ ಮೇಯಿಸಿ ಕುಬೇರನಾಗಿರಬೇಕು ಅನ್ನೋದಕ್ಕೆ ನಾವು ಕೂಡ ಒಂದು ನಿದರ್ಶನ. ನಾವಿವತ್ತು ಇಷ್ಟೆಲ್ಲ ಜಮೀನು ಬೇರೆ ಏನೂ ಇರಲಿಲ್ಲ ನಮಗೆ, ಅದು ನಾವು ಕುರಿ.
ಹೌದು
ಮತ್ತು ಈ ಉಪಕಸಬು ಇದೆಯಲ್ಲ, ಉಪಕಸಬನ್ನ ಮೂಲ ಕಸಬು ಜೊತೆಗೆ ಸೇರಿಸ್ಕೊಂಡು ಇವತ್ತು ಮರಗಿಡಗಳನ್ನು ಬೆಳೆಸಿ ನೀವು ಇದಕ್ಕೆ ಬೇಕಾದಾಗ ಬೇಕಾದಾಗ ಅವಾಗ ರಾಸಾಯನಿಕ ಕ್ರಿಮಿನಾಶಕ ಎಲ್ಲ ಕಡಿಮೆ ಮಾಡ್ಬೋದು ಉಪಕಸಬು ಮಾಡಿದಾಗ. ಇದೆಲ್ಲ ಮಾಡಿ ನಮ್ಮ ತಂದೆ ತಾಯಿ ಯಾರು ಇದ್ದಾರೆ ನಮ್ಮ ನಮಗಿನ್ನ ಮುಂದಿನ ಪೀಳಿಗೆಯವರು, ಅವ್ರ ಜೊತೆಗೆ ನಾವು ಸೇರಿಕೊಂಡಾಗ ಸ್ವಾವಲಂಬಿ ಆಗಿದ್ದಾಗ ನಾವು ಏನು ಇವಾಗ ಇನ್ಫೋಸಿಸ್ ನಾರಾಯಣಮೂರ್ತಿ ಹೇಳಿದ್ರೆ ಎಷ್ಟೋ ಗಂಟೆ ಮಾಡಿ ನೀವೆಲ್ಲ ಚೆನ್ನಾಗಿ ಆಗ್ತೀರ ಅಂತ ಹೇಳಿದ್ರಲ್ಲ, ಆ ಕೆಲಸ ಇಲ್ಲಿ ಮಾಡಿದಾಗ ನಾವು ಯಾರ ಮೇಲೆ ಪರಾವಲಂಬಿ ಆಗಿರೋದಿಲ್ಲ, ಸ್ವಾಭಿಮಾನದಿಂದ ಬದುಕೋದಲ್ಲ.
ಹೌದು ಹೌದು
ಇವರು ನಮ್ಮ ಕುವೆಂಪು ಇವರು ಹೇಳಿದಾರಲ್ಲ, ನೇಗಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು, ಕೆರೆಗಳ ತೊರೆಗಳ ಒಳಗಳ ಬನಗಳ ದೊರೆ ನಾನು, ಒಯ್ಯುವೆ ಗೈಯುವೆ ಉಣ್ಣುವೆ ಉಣುಸುವೆ ನಾನು, ನೇಗಲ ಗೆರೆಯೇ ತೋರುವುದು ನನಗೆ ಮುಕ್ತಿಯ ಹಾದಿಯನು, ವೇದಗಳೆಲ್ಲ ನನಗೆ ಅರಿಯದು ಅಂತಿಯ ಆದಿಯನು, ನನ್ನನ್ನರಿಯುವೆ ಕರ್ಮದಳಿ ಸೊಬಗನು ಕಾಣುವೆ ಧರ್ಮದಳಿ, ಬದುಕಿ ಬಾಳಿ ಕರ್ತವ್ಯ ಮಾಡಿ ಇಹಪರಗಳನ್ನು ಸಾಧಿಸುವೆ, ಬದುಕಿ ಬಾಳಿ ಕರ್ತವ್ಯ ಮಾಡಿ ಮೇಲಾಗುವುದನ್ನು ಬೋಧಿಸುವೆ, ನೇಗಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು ಅಂತ ಹೇಳ್ತೀನಿ ತಿಪ್ಪಣ್ಣ.
ಹೌದು
ಅದಕ್ಕಿಂತ ಇನ್ನ ಜಾಸ್ತಿ ಹೇಳುವಷ್ಟಿಲ್ಲ.
ಹ್ಞೂ ಹೇಳುವಷ್ಟಿಲ್ಲ. ನಮಸ್ಕಾರ,
ತಾವು ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತಾ
ಧನ್ಯವಾದಗಳು. ಧನ್ಯವಾದಗಳನ್ನ ಉತ್ತಮವಾಗಿರ್ತಕ್ಕಂಥ ಸ ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು.
ಆಗಲಿ ಅಂತೇಳಿ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ.
Thank you.